ಹಲೋ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫಿಗೆ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಸೊ ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಬಗ್ಗೆ, ಕರೆಂಟ್ ಭಾವನೆಗಳ ಬಗ್ಗೆ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಎಷ್ಟೋ ಜನ ಕೇಳ್ತಾ ಇದ್ರಿ, ಮೇಡಮ್ ಬ್ರೇಕಪ್ ಆಗಿದೆ, ಆದ್ರೂ ಆ ವ್ಯಕ್ತಿ ಅಂತಕ್ಕಂಥದ್ದು ನನ್ನ ಬಗ್ಗೆ, ನನ್ನ ಪ್ರೀತಿ ಬಗ್ಗೆ ಭಾವನೆ ಅಂತಕ್ಕಂಥದ್ದು ಇಟ್ಕೊಂಡಿದ್ದಾರಾ, ಇನ್ನೂ ಅವ್ರಿಗೆ ರಿಗ್ರೆಟ್ ಫೀಲ್ ಅಂತಕ್ಕಂಥದ್ದು ಆಗಿದೆಯಾ ನನ್ನ ಬಗ್ಗೆ, ಎಷ್ಟು ಬ್ಯಾಡ್ ಬ್ರೇಕಪ್ ಆಗಿತ್ತದು, ತುಂಬ ಅಬ್ಯೂಸಿವ್ ಆಗಿ ಬಿಟ್ಟು ಹೋದರು. ಓಕೆ, ಸೊ ಇಷ್ಟೊಂದೆಲ್ಲ ಸಮಸ್ಯೆ ಆದ್ರೂ ಆ ವ್ಯಕ್ತಿಗೆ ನನ್ನ ಬಗ್ಗೆ ಕಿಂಚಿತ್ತಾದರೂ ಕಾಳಜಿ ಇದೆಯಾ, ಭಾವನೆ ಅಂತಕ್ಕಂಥದ್ದು ಇದೆಯಾ ಅನ್ನೋದು ತಿಳಿಸ್ಕೊಡಿ ಅಂತ ಎಷ್ಟೋ ಜನ ಮೆಸೇಜ್ ಮಾಡಿದ್ರಿ, DM ಸಹ ಮಾಡಿದ್ರಿ. ಸೊ ಖಂಡಿತ ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಒಂದು ವ್ಯಕ್ತಿಯ ಒಂದು ಭಾವನೆ ಯಾವ ಥರ ಇದೆ ಆ್ಯಂಡ್ ಯಾವ ಥರ ಒಂದು ವಿಚಾರ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ನಡೀತಾ ಇದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಓಕೆ, ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ ಏನಿದೆ ಅದಕ್ಕೆ ವಾಟ್ಸಪ್ ಮಾಡಿ, ಚಾರ್ಜಬಲ್ ಬೇಸಿಸ್ ಮೇಲೆ ನಿಮ್ಮ ಒಂದು ಸ್ಲಾಟನ್ನು ನೀವು ಬುಕ್ ಮಾಡ್ಕೋಬೋದು. ಸೊ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಆರಾಮಾಗಿ ಬ್ರೀದಿಂಗನ್ನು ಮಾಡಿ. ಆಲ್ರೆಡಿ ಒಂದು ಕಾರ್ಡ್ ಬಂದಿದೆ, I will pick it again anyways. ಆರಾಮಾಗಿ ಬ್ರೀದಿಂಗ್ ಮಾಡಿ, ಒಂದು ಎನರ್ಜೀಸ್ನ ಫ್ಲೋ ಆಗ್ಲಿಕ್ಕೆ ಬಿಡಿ. Take a deep breath and think of that person. ಆ ಪರ್ಸನ್ ಯಾರ ಬಗ್ಗೆ ನೋಡ್ತಾ ಇದ್ದೀರಾ ವಿಜುವಲೈಸ್ ಮಾಡಿ, ಅವರ ಒಂದು ಕರೆಂಟ್ ಭಾವನೆ ಯಾವ ಥರ ಇದೆ. ಆ್ಯಂಡ್ ನಾನು ಫ್ಯೂಚರ್ ಮುಂದಿನ 3 ತಿಂಗಳು ಸಹ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಕರೆಂಟ್ ಭಾವನೆ ಅವ್ರದ್ದು ಯಾವ ಥರ ಇದೆ ನೋಡೋಣ. ಥಿಂಕ್ ಮಾಡಿ ಗೈಸ್, ವೀಕ್ಷಕರೇ, ಥಿಂಕ್ ಮಾಡಿ, ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ. ಕರೆಂಟ್ ಫೀಲಿಂಗ್ಸ್, ಕರೆಂಟ್ ಭಾವನೆ ಯಾವ ಥರ ಇದೆ ನಿಮ್ಮ ವ್ಯಕ್ತಿದು, what is going on, ಅವರ ಮೈಂಡಲ್ಲಿ ಏನು ನಡೀತಾ ಇದೆ. ತುಂಬ ಜನ ಬ್ರೇಕಪ್ ಆಗಿದೆ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜೀಸಲ್ಲಿ. ಓಕೆ, ಆ್ಯಂಡ್ ಫ್ಯೂಚರ್ 3 ತಿಂಗಳ ಎನರ್ಜೀಸ್ ಯಾವ ಥರ ಇದೆ ಯೂನಿವರ್ಸ್, ದಯವಿಟ್ಟು ತಿಳಿಸ್ಕೊಡಿ. ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ, ಫ್ಯೂಚರ್ ಎನರ್ಜೀಸ್ ಯಾವ ಥರ ಇದೆ. ಓಕೆ, ನೆಕ್ಸ್ಟ್ 3 ತಿಂಗಳ ಒಂದು future energies. Okay, so energies ಬಂದಿದೆ.
ಸೊ ವೀಕ್ಷಕರೇ, ಕರೆಂಟ್ ಎನರ್ಜೀಸ್ನ ನೋಡೋದಾದರೆ ಅಫ್ಕೋರ್ಸ್ ತುಂಬ ಜಟಾಜಟಿ, ಜಗಳ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತಕ್ಕಂಥದ್ದು ನಿಮ್ಮ ಇಬ್ಬರ ನಡುವೆ ನಡೆದಿದೆ. ಆ್ಯಂಡ್ ಎಷ್ಟೋ ಜನ ಇಲ್ಲಿ ಪಕ್ಕಾ ನೋ ಕಮ್ಯುನಿಕೇಷನಲ್ಲಿ ಇದ್ದೀರಾ, ಬ್ಲಾಕ್ ಮಾಡಿರ್ತಕ್ಕಂಥ ಸನ್ನಿವೇಶಗಳು ಕಾಣಿಸ್ತಾ ಇದೆ, ಅಥವಾ ಕಂಪ್ಲೀಟಾಗಿ ಮಾತನ್ನ ಬಿಟ್ಟಿರ್ತಕ್ಕಂಥ ಸನ್ನಿವೇಶಗಳೇ ಇಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. Because ನೋಡ್ಬೋದು ಎರಡು ನಂಬರ್ 5 ಕಾರ್ಡ್ ಇದೆ. ಸೊ ನೆಗೆಟಿವ್ ಬುಧನ ಎನರ್ಜೀಸನ್ನು ಇದು ಇಂಡಿಕೇಟ್ ಮಾಡುತ್ತೆ. ಆ್ಯಂಡ್ ತುಂಬಾನೇ ಒಂದು ರೀತಿ ಹೇಳಬೇಕು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಯಾರೋ ಬಂದು ನಿಮ್ಮಿಬ್ಬರ ನಡುವೆ ಬೇಕು ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡೋದು. ಆ್ಯಂಡ್ ನಿಮಗೆ ಕೆಲವೊಮ್ಮೆ ನಿಮ್ಮ ವ್ಯಕ್ತಿಯ ಒಂದು ಭಾವನೆಗಳಂತಕ್ಕಂಥದ್ದು ನಿಮ್ಗೆ ಇಷ್ಟ ಆಗಲ್ಲ, ಅವ್ರು ಏನು ಹೇಳ್ತಾರೆ ನಿಮ್ಗೆ ಅದು ಸರಿ ಅಂತ ಅನ್ಸಲ್ಲ, ಆ್ಯಂಡ್ ವೈಸ್ ವರ್ಸಾ. ಸೊ ಈ ಥರ ನಡೆದು ನಡೆದು ಏನಾಗಿದೆ, ಇದು ಎಷ್ಟರ ಮಟ್ಟಿಗೆ ಇದು ಟಾಕ್ಸಿಕ್ ಆಗಿಬಿಟ್ಟಿದೆ ನಿಮ್ಮ ಒಂದು ರಿಲೇಷನ್ಶಿಪ್ ಅಂದರೆ, ಇಬ್ಬರು ಒಂಥರ ಹೇಳಬೇಕಂದ್ರೆ ಆ ಪ್ರೀತಿಯ ಭಾವನೆ ಅಂತಕ್ಕಂಥದ್ದಿಲ್ಲ. ಆ್ಯಂಡ್ ಹೇಳಬೇಕು ಅಂದರೆ ನಿಮ್ಮ ವ್ಯಕ್ತಿ ಅವರ ಒಂದು ಹಳೆಯ ಪ್ರೀತಿ ಅಂತಕ್ಕಂಥದ್ದು ಸಹ ಇವರ ಜೀವನದಲ್ಲಿ ಮತ್ತೆ ವಾಪಸ್ ಬಂದಿರತಕ್ಕಂಥ ಸನ್ನಿವೇಶಗಳಿಲ್ಲಿ ಕಾಣಿಸ್ತಾ ಇದೆ. ಆ ಒಂದು ವಿಚಾರ ನಿಮ್ಮ ವ್ಯಕ್ತಿ ನಿಮಗೆ ಹೇಳಿರ್ಲೂಬಹುದು ಇಷ್ಟೊತ್ತಿಗಾಗಲೇ, ನನ್ನ ಹಳೆಯ ಒಂದು ಪ್ರೀತಿ ಏನಿದೆ ಅವ್ರ ಬಗ್ಗೆ ನಾನು ತುಂಬ ಯೋಚನೆ ಮಾಡ್ತಿದ್ದೀನಿ, ಅವ್ರು ಮತ್ತೆ ನನ್ನ ಲೈಫಿಗೆ ಬೇಕು, ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಕೆಲವೊಂದು ವಿಚಾರಗಳು ಸಹ ಅವರು ನಿಮಗೆ ಹೇಳಿದ್ದಾರೆ. ಆಗ ನಿಮ್ಗೇನು ಅನಿಸಿದೆ, ಆಲ್ರೆಡಿ ಮುಗ್ದೋಗಿರ್ತಕ್ಕಂಥ ಕತೆ, ಅದನ್ನು ಇವ್ರು ಯಾಕೆ ಪದೇ ಪದೇ ನೆನಪಿಸ್ಕೊಂಡು ಡಿಪ್ರೆಷನ್ಗೆ ಹೋಗ್ತಾ ಇದ್ದಾರೆ, ಅದರಿಂದ ನಮ್ಮ ಸಂಬಂಧ ಸಹ ಹಾಳಾಗ್ತಿದೆ, ಎನಿವೇಸ್ ಇವ್ರಿಗೆ ಒಂದು ಹೊಸ ಜೀವನವನ್ನು ನಾನೇ ಕೊಡ್ತಾ ಇದ್ದೀನಿ, ಆದರೂ ಯಾಕೆ ವ್ಯಕ್ತಿ ಸ್ವೀಕಾರ ಮಾಡ್ತಿಲ್ಲ ಅನ್ನೋದು ಪ್ರಶ್ನೆ ಎಷ್ಟೋ ಜನಕ್ಕೆ ಉಳ್ಕೊಂಡಿದೆ. ಸಿ, ಡೆವಿಲ್ ಎನರ್ಜಿ ಬಂದಿರೋದ್ರಿಂದ ಇಲ್ಲಿ ಒಂದು ಏನೋ ಇವ್ರಿಗೆ ಆ ಮೋಹ ಅಂತಕ್ಕಂಥ, ಸಿ ಇಲ್ಲಿ ಡೆವಿಲ್ ಎನರ್ಜಿ ಮನುಷ್ಯನಲ್ಲಿ ಇರ್ತಕ್ಕಂಥ ವಿಕಾರತ್ವಗಳನ್ನ ಸಹ ತೋರಿಸುತ್ತೆ. ಆ ಒಂದು ಸೆಳೆತ, ಇಲ್ಲ ನನಗೆ ಆಕೆ ಬೇಕು, ಆ ಕಾಮ, ಆ ಮದ, ಮಾತ್ಸರಿ, ಇದೆಲ್ಲ ಒಂದು ವ್ಯಕ್ತಿಯಲ್ಲಿ ತುಂಬ ಡೀಪಾಗಿ ಇರ್ತಕ್ಕಂಥದ್ದು. ಅದಕ್ಕೆ ನೋಡಿ ಈ ಪರ್ಸನ್ ಅವರ ಒಂದು ಜೀವನ ಕರೆಂಟ್ ಎನರ್ಜೀಸ್ನ ಹಾಳು ಮಾಡ್ಕೋತಾ ಇದ್ದಾರೆ, ಅದ್ರ ಜೊತೆಗೆ ನಿಮಗೂ ಸಹ ಆ ವ್ಯಕ್ತಿ ನೆಮ್ಮದಿಯಾಗಿರೋದಕ್ಕೆ ಬಿಡ್ತಾ ಇಲ್ಲ. ಪದೇ ಪದೇ ಫೋನ್ ಮಾಡಿ ಬೇರೆಯವ್ರ ಬಗ್ಗೆ ಮಾತಾಡ್ತಾರೆ, ನನ್ಗೆ ಈ ಥರ ಇಷ್ಟ ಆಯಿತು, ಆದರೆ ಹೀಗೆ ನನ್ಗೆ ಅನ್ಯಾಯ ಆಯಿತು, ಬರೀ ಇದ್ರ ಬಗ್ಗೆನೇ ಅವರ ಒಂದು ಗಮನ ಅಂತಕ್ಕಂಥದ್ದು ಹೋಗ್ತಾ ಇದೆ ಬಿಟ್ಟರೆ ಇನ್ನು ಯಾವುದೇ ರೀತಿಯ ಒಂದು ಪ್ರೀತಿ ವಾತ್ಸಲ್ಯ ಅಂತಕ್ಕಂಥದ್ದು ಇವ್ರಿಗೆ ಇಲ್ಲ. ಸೊ ಆ ಥರ ಒಂದು ಎನರ್ಜೀಸ್ ಇಲ್ಲಿ ತುಂಬಾನೇ ನಾವು ನೋಡ್ಬೋದು. ಆ್ಯಂಡ್ ಇವರಲ್ಲಿ ಇರ್ತಕ್ಕಂತಹ ಒಂದು ನೆಗೆಟಿವ್ ಸೈಡ್ ಏನಿದೆ, ಸಿ ಮನುಷ್ಯನ್ಗೆ ಯಾವಾಗಲೂ ಅಷ್ಟೇ ಎರಡು ಸೈಡ್ ಇರುತ್ತೆ, ಒಂದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ಸದ್ಯಕ್ಕೆ ಈ ಒಂದು ವ್ಯಕ್ತಿಯಲ್ಲಿ ಒಂದು ನೆಗೆಟಿವ್ ಸೈಡ್ನ ನಾವು ನೋಡಬಹುದು. ಅಂದರೆ ಒಂಥರ ಡಿಟ್ಯಾಚ್ಮೆಂಟ್ ನಿಮ್ಮ ಕಡೆಯಿಂದ, ಓಕೆ. ಆ್ಯಂಡ್ ಅವರಲ್ಲಿ ಮೈಂಡಲ್ಲಿ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಒಂದು ಭಾವನೆ ಇಲ್ಲದೆ ಇರ್ತಕ್ಕಂಥ ಒಂದು ಸನ್ನಿವೇಶ. ಆದರೆ ಇವ್ರಿಗೇನು ಗೊತ್ತಾ, ಇವ್ರಿಗೆ ಗೊತ್ತು ರಿಗ್ರೆಟ್ ಆಗ್ತಿದೆ ನನಗೆ, ನಿಮ್ಮಂಥ ಒಂದು ಒಳ್ಳೆ ಪರ್ಸನನ್ನು ನಾನು ಕಳ್ಕೊತಾ ಇದ್ದೀನಿ ಅನ್ನೋ ಒಂದು ಗಿಲ್ಟ್ ಇದೆ. ಆದ್ರೂ ಯಾಕೋ ಗೊತ್ತಿಲ್ಲ ಅವ್ರ ಮೈಂಡ್ ಎಷ್ಟರ ಮಟ್ಟಿಗೆ ಟಾಕ್ಸಿಕ್ ಆಗಿದೆ, ನೆಗೆಟಿವ್ ಆಗಿದೆ ಅಂದರೆ ಒಳ್ಳೆತನದನ್ನ ಬಿಟ್ಟು ಬಿಟ್ಟು ಯಾವುದು ಒಳ್ಳೇದಲ್ಲ ಅದರ ಮೇಲೆ ಫೋಕಸ್ ಜಾಸ್ತಿ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನದಲ್ಲಿ. ಇದು ನಡೀತಾ ಇದೆ. ಅವ್ರಿಗೆ ಒಂದು ರೀತಿ ಮೆಂಟಲ್ ಕ್ಲಾರಿಟಿ ಬೇಕಾಗಿದೆ, ಅಥವಾ ಯಾರಾದರೂ ಒಂದು ಸಜೆಷನ್ ಕೊಡೋರು, ಗುರುಗಳಿಂದ ಒಂದು ಸಜೆಷನ್ ಅನ್ನ ಇವರು ಖಂಡಿತವಾಗ್ಲೂ ತಗೋಬೇಕು. ಆ್ಯಂಡ್ ಇಮಿಡಿಯೇಟ್ ಆಗಿ ಅವರು ಆ್ಯಕ್ಷನ್ ತಗೋಬೇಕು. ಇವ್ರು ನೋಡೋಣ ನಾಳೆ ಇವತ್ತು ಅಂತ ಕುತ್ಕೊಂಡ್ರೆ ಆ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಇವರಲ್ಲಿ ಇನ್ನೂ ದುಪ್ಪಟ್ಟಾಗ್ತಾ ಇರುತ್ತೆ. ನೆಗೆಟಿವ್ ಭಾವನೆಗಳು ಯಾವಾಗ ಜಾಸ್ತಿ ಆಗುತ್ತೆ, ಅವರು ನಿಮ್ಮ ಜೊತೆ ನಡ್ಕೊಳ್ತಕ್ಕಂತಹ ಒಂದು ಬಿಹೇವಿಯರ್ ಸಹ ಓಕೆ ಅದು ಸಹ ಚೇಂಜ್ ಆಗುತ್ತೆ. ಸೊ ಇಮ್ಮಿಡಿಯೇಟ್ ಆಗಿ ಇವ್ರಿಗೆ ಒಂದು ಗೈಡೆನ್ಸ್ ಅಂತಕ್ಕಂಥದ್ದು ಬೇಕು, ಒಂದು ಆ್ಯಕ್ಷನ್ ಅಂತಕ್ಕಂಥದ್ದು ಇವ್ರು ತಗೋಬೇಕು, ಮೆಂಟಲ್ ಕ್ಲಾರಿಟಿ ಅಂತಕ್ಕಂಥದ್ದು ಬೇಕು. ಭಗವಂತನಲ್ಲಿ ಮೊರೆ ಹೋಗ್ಬೇಕಾಗತ್ತೆ ಇವರು. ಯಾಕಂದ್ರೆ ಇವ್ರು ಮಾಡಿರ್ತಕ್ಕಂಥ ಪಾಪ ಕರ್ಮಗಳ ಲೆಕ್ಕಾಚಾರ ಭಗವಂತನಲ್ಲೇ ಇದೆ. ಸೊ ಅದನ್ನ ಇವ್ರು ಕಳ್ಕೋಬೇಕು ಫಸ್ಟ್. ಕರ್ಮ, ನೆಗೆಟಿವ್ ಕರ್ಮ ಅನ್ನೋದು ಇವ್ರ ಲೈಫಿಂದ ಹೋಗ್ಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಇವ್ರು ಮಾಡ್ತಕ್ಕಂತಹ ಚಾಯ್ಸಸ್ ಏನಿದೆ ಅದು ಯಾವಾಗಲೂ ನೆಗೆಟಿವ್ ಆಗೇ ಇರುತ್ತೆ. ಸಿ, ನೀವು ಈ ಪರ್ಸನ್ಗೆ ತುಂಬಾ ಒಳ್ಳೇದನ್ನ ಬಯಸ್ತೀರಾ ಅಲ್ವಾ, ಆದ್ರೆ ಈ ಪರ್ಸನ್ಗೆ ಒಳ್ಳೇದನ್ನ ತಗೊಳಕ್ಕೆ ಆಗ್ತಾ ಇರಲ್ಲ. ಯಾಕಂತಂದ್ರೆ ಇವರ ನೆಗೆಟಿವ್ ಕರ್ಮ ತುಂಬಾ ಜಾಸ್ತಿ ಇದೆ. ಸೊ ಆ ಒಂದು ರೀಸನ್ ಇಂದ ಇವ್ರಿಗೆ ನೀವು ಎಷ್ಟೇ ಒಳ್ಳೇದ್ ಮಾಡಕ್ ಟ್ರೈ ಮಾಡಿ, ಆ ಒಳ್ಳೆತನ ಅನ್ನೋದು ಇವ್ರಿಗೆ ಹತ್ರನೂ ರೀಚ್ ಆಗ್ತಾ ಇಲ್ಲ. ಸೊ ಈ ತರ ಒಂದು ಕರೆಂಟ್ ಸಿಚುವೇಶನ್ ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಆ್ಯಂಡ್ ಇವರು ಭಗವಂತನಲ್ಲಿ ಎಷ್ಟು ಬೇಗ ಸರೆಂಡರ್ ಆಗ್ತಾರೆ ಅಷ್ಟೇ ಬೇಗ ಇವರ ಲೈಫ್ ಉದ್ಧಾರ ಆಗುತ್ತೆ ಅಂತ ಹೇಳ್ಬಹುದು. ಫ್ಯೂಚರಿನ ಒಂದು 3 ತಿಂಗಳ ಎನರ್ಜೀಸ್ ನೋಡೋದಾದ್ರೆ, ಸಿ ಇವ್ರಿಗೆ ಮೋಸ ಮಾಡುವಂತಹ ವ್ಯಕ್ತಿಗಳು ಜಾಸ್ತಿ ಸಿಗ್ತಾರೆ. ಅದರಿಂದ ಮನಸ್ಸಿಗೆ ಬೇಸರ, ನಿಮ್ಮ ಜೊತೆ ಸಹ ಕಮ್ಯುನಿಕೇಶನ್ ಅಂತಕ್ಕಂಥದ್ದು ಮಾಡಲ್ಲ, ಬ್ಲಾಕ್ ಮಾಡುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಮನುಷ್ಯ ನನಗೆಲ್ಲ ಗೊತ್ತು ಅನ್ನೋ ರೀತಿ ಬೀಗ್ತಾ ಇದ್ದಾರೆ. ಆದ್ರೆ ಅವರ ಜೀವನದಲ್ಲಿ ಏನೂ ಬದಲಾವಣೆ ಅಂತಕ್ಕಂಥದ್ದು ನಡೀತಾ ಇಲ್ಲ. ಸರೆಂಡರ್ ಅಂತಕ್ಕಂಥದ್ದು ಈ ವ್ಯಕ್ತಿ ಆಗ್ತಿಲ್ಲ. ಸೊ ಆ ಸನ್ನಿವೇಶವನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಅಂಡ್ ಇವರ ವಿಚಾರಗಳು ಅಂಡ್ ಇವರ ಒಂದು ಎಮೋಷನ್ಸ್ ಆಗಿರ್ಬೋದು, ಇವರ ಭಾವನೆಗಳಾಗಿರ್ಬೋದು, ಎಲ್ಲಾನು ಒಂಥರ ವಿಷಪೂರಕವಾಗಿದೆ, ವಿಷದಿಂದ ತುಂಬಿದೆ ಅಂತ ಹೇಳ್ಬೋದು. ಈ ವಿಷಾನ ಎಷ್ಟು ಬೇಗ ಅವರು ಅವರ ಮೈಂಡಿಂದ ತೆಗ್ದು ಹಾಕ್ತಾರೆ, ಒಂದು ಗುರುಗಳ ಮೊರೆ ಹೋಗ್ತಾರೆ, ಅಷ್ಟೇ ಬೇಗ ಇವರ ಜೀವನ, ಇವರ ಒಂದು ಆಲೋಚನೆ ಸಹ ಸುಧಾರಣೆ ಆಗುತ್ತೆ. ಆದಷ್ಟು ನಿಮ್ಮ ವ್ಯಕ್ತಿಗೆ ಹೀಲಿಂಗ್ ಅಂತಕ್ಕಂಥದ್ದನ್ನ ನೀವು ಮಾಡಿಸಿ, ಅಥವಾ ನಿಮ್ ಜೊತೆ ಕಮ್ಯುನಿಕೇಶನ್ ಇಲ್ಲ, ಅವ್ರು ನನ್ನ ಮಾತು ಕೇಳಲ್ಲ ಅಂದ್ರೆ ನಿಮ್ಮ ಕ್ಲೋಸ್ ರಿಲೇಟಿವ್ಸ್ ಯಾರಾದ್ರೂ ಇದ್ರೆ ಅವ್ರ ಮುಖಾಂತರ ಸಹ ಹೇಳ್ಸೋದಕ್ಕೆ ಆದಷ್ಟು ಟ್ರೈ ಮಾಡಿ. ಸೊ ನಿಮ್ಮ ಪ್ರಯತ್ನವನ್ನ ಮಾಡಿ, ಯೂನಿವರ್ಸ್ಗೆ ಮಿಕ್ಕಿದ ವಿಚಾರಗಳನ್ನ ಯೂನಿವರ್ಸ್ಗೆ ಬಿಟ್ಬಿಡಿ. Okay, so choose a new direction ಅಂತ ಹೇಳ್ತಾ ಇದ್ದಾರೆ. ಎಸ್, ರಿಕವರಿ ಆಗುತ್ತೆ ಈ ಒಂದು ವಿಚಾರ. ಆ್ಯಂಡ್ ನಿಮ್ಮ ಇಂಟ್ಯೂಷನ್ ಅನ್ನ ನೀವು ನಂಬಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನಾಗ್ತಿದೆ, ಇವರು ಒಂದು ಹೊಸ ದಾರಿಯನ್ನ ಹುಡುಕ್ಬೇಕು. ಯಾಕೆ ಇವರ ಒಂದು ನೆಗೆಟಿವ್ ಥಾಟ್ಸ್ ಏನಿದೆ, ನೆಗೆಟಿವ್ ಒಂದು ಎನರ್ಜಿನ ಕ್ಲಿಯರ್ ಮಾಡ್ಕೊಳ್ಳೋಕೆ ಒಂದು ಹೊಸ ದಾರಿಯನ್ನ ಇವ್ರು ಹುಡುಕ್ಬೇಕಾಗಿದೆ. ಅವಾಗ್ಲೇ ಇವ್ರಿಗೆ ಒಂದು ರಿಕವರಿ ಅಂತಕ್ಕಂಥದ್ದು ಸಿಗುತ್ತೆ. ಇಲ್ಲ ಅಂತಂದ್ರೆ ತುಂಬಾನೇ ಒಂಥರ ಎಲ್ಲ ನೆಗೆಟಿವ್ ಜನ ಬರ್ತಿರ್ತಾರೆ, ಮೋಸ ಮಾಡ್ತಿರ್ತಾರೆ, ಅಂಡ್ ಅವರು ಸಹ ಅದೇ ಥರ ನಿಮ್ಮ ಹತ್ರ ನಡ್ಕೊಳಕ್ ಶುರು ಮಾಡ್ತಾರೆ. ಎಲ್ಲಾನು ಇಲ್ಲಿ ಇಂಟರ್ ಕನೆಕ್ಟೆಡ್ ಇದೆ. ಓಕೆ, ಸೊ ಆ ಒಂದು ವಿಚಾರವನ್ನ ತಗೊಂಡ್ರೆ ಇವರು ಅವರ ಒಂದು ಇಂಟ್ಯೂಷನ್ಸ್, ಏಂಜಲ್ಸ್ ಸಹ ಕೆಲವೊಮ್ಮೆ ಒಂದು ಇಂಟ್ಯೂಷನ್ ಕೊಡ್ತಾರೆ, ಇದು ಮಾಡಬೇಡ, ಇದರಿಂದ ನಿಮ್ಗೇನೋ ಕೆಟ್ಟದಾಗತ್ತೆ, ಇದನ್ನ ನೋ ಅಂತ ಹೇಳು. ಇಲ್ಲೋ ಒಂದ್ ಕಡೆ ಆ ಮೈಂಡ್ಗೆ ಏಂಜಲ್ಸ್ ಸಹ ಇವ್ರಿಗೆ ಥಾಟ್ ಪ್ರಾಸೆಸ್ ಕೊಡೋಕೆ ಟ್ರೈ ಮಾಡ್ತಿದ್ದಾರೆ, ಆದ್ರೆ ಇವ್ರು ಅದನ್ನ ಸ್ವೀಕಾರ ಮಾಡೋದಕ್ಕೆ ಅಥವಾ ನಂಬೋದಕ್ಕೆ ರೆಡಿ ಇಲ್ಲ. ಸೊ ಅದಕ್ಕೆ ಸರೆಂಡ್ರೆನ್ಸ್ ಅಂತಕ್ಕಂಥದ್ದು ಆಗಬೇಕಾಗಿದೆ ಈ ವ್ಯಕ್ತಿಯ ಜೀವನದಲ್ಲಿ. ಅದಾದಾಗ ಮಾತ್ರ ಇವ್ರಿಗೆ ಇವರ ಜೀವನ ಸಾಕ್ಷಾತ್ಕಾರ ಅಂತಕ್ಕಂಥದ್ದು ಆಗುತ್ತೆ. ಸೊ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ ಯೂನಿವರ್ಸ್ ಕಡೆಯಿಂದ ಆದಷ್ಟು ಬೇಗ ಈ ಒಂದು ವ್ಯಕ್ತಿಗೆ ಆ ಒಂದು ಜ್ಞಾನೋದಯ ಅಂತಕ್ಕಂಥದ್ದಾಗ್ಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೋತೀನಿ. ನಿಮ್ಗೆ ಏನಾದ್ರು ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸಪ್ ಮಾಡಿ. ಆ್ಯಂಡ್ ಚಾರ್ಜಬಲ್ ಬೇಸಿಸ್ ಮೇಲೆ ನಿಮಗೆ ಪರ್ಸನಲ್ ರೀಡಿಂಗ್ ಸಿಗುತ್ತೆ, ಅದನ್ನು ಒಮ್ಮೆ ಮಾಡಿಸಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.